ನಮಸ್ಕಾರ ಹೃದಯ ಶ್ರೀಮಂತ ಕನ್ನಡಿಗರಿಗೆ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್. ಈಗಾಗಲೇ ನಿಮಗೆ ಕಳೆದ ವಾರದಲ್ಲಿ ನಾನಾಗಲೇ ಹೇಳಿದೆ, ನಿಮಗೆ ದೈತ್ಯೇಶ್ವರನ ಬಗ್ಗೆ ಹೇಳಿದೆ. ನೀವಾಗಲೇ ಕಾಂತಾರ ಸಿನಿಮಾವನ್ನು ನೀವು ನೋಡಿದ್ದೀರಿ, ಕಾಂತಾರ ಎರಡನೇ ಭಾಗವನ್ನು ಕೂಡ ನೋಡಿದ್ದೀರಿ. ಹಾಗಾದರೆ ಕಾಂತಾರವನ್ನು ಹೋಲುವಂಥ ಒಂದು ಮಹಾ ಈಶ್ವರನ ಬಗ್ಗೆ, ಮಹಾದೇವನ ಬಗ್ಗೆ, ಹಾಗೆ ದೈತ್ಯರಾಗಿದ್ದುಕೊಂಡು ಈಶ್ವರನಾಗಿ ಬದಲಾಗಿರ್ತಕ್ಕಂಥ ದೃಶ್ಯವನ್ನು ಕೂಡ ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ ಎರಡನೇ ಭಾಗದಲ್ಲಿ. ಹಾಗಾದರೆ ಬನ್ನಿ, ನಾವು ಇರುವಂಥ ಈ ಒಂದು ಸ್ಥಳ ನಾವು ಸುನಗದಲ್ಲಿದ್ದೇವೆ. ಹಾಗಾದರೆ ಸುನಗದ ಇತಿಹಾಸವನ್ನು ಕೂಡ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೇನೆ. ಹಾಗೆ ಸುನಗಕ್ಕೆ ಇನ್ನೊಂದು ವಿಶೇಷವಾದ ಹೆಸರಿದೆ, ಹಾಗಾದರೆ ಅದು ಸುವರ್ಣ ಸುನಗ ಅನ್ನುವಂಥದ್ದು. ಅದು ಕೂಡ ಯಾಕೆ ಬಂದಿದೆ ಅನ್ನುವಂಥದ್ದು ನಿಮಗೆ ನಾನು ತಿಳಿಸ್ತೇನೆ ಇವತ್ತು. ಬನ್ನಿ, ಹಾಗೆ ಒಳಗೆ ನಾವು ಇವತ್ತು ದೈತ್ಯೇಶ್ವರನ ದರ್ಶನವನ್ನು ನಾವು ಮಾಡೋಣ. ನನ್ನ ಜೊತೆಗೆ ಬನ್ನಿ, ಹಾಗಾದರೆ ನಮ್ಮ ಜೊತೆಗೆ ಬನ್ನಿ. ಈ ದೇವಾಲಯವನ್ನ ನೋಡ್ಬೇಕಾದ್ರೆ ನಾವು ನಮ್ಮ ಎಲ್ಲ ವೀಕ್ಷಕರಿಗೆ ಹಾಗೆ ನಮ್ಮ ಹೃದಯ ಶ್ರೀಮಂತ ಕನ್ನಡಿಗರಿಗೆ, ನೀವು ಬಾಗಲಕೋಟೆ ಜಿಲ್ಲೆಯಿಂದ, ನೀವು ಬಾಗಲಕೋಟೆ ಭಾಗದಿಂದ ಎಲ್ಲಿಂದ ಬರ್ರಿ, ಹಾಗೆ ನಮ್ಮ ಬೀಳಗಿಗೆ ಬಂದ್ರೆ ಅಂದ್ರೆ ಖಂಡಿತವಾಗಿ ಕೇವಲ 4-5 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಈ ಸುನಗ ಗ್ರಾಮಕ್ಕೆ ನೀವು ಬರಬಹುದು. ಬನ್ನಿ, ಬಹಳ ವಿಶೇಷ ಹಾಗೂ ವಿಸ್ಮಯವಾಗಿರುವಂತಹ ದೃಶ್ಯವನ್ನ ನಿಮಗೆ ಕ್ಷಣ ಕ್ಷಣಕ್ಕೂ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಕಟ್ ಮಾಡಿ. ಮೇಡಮ್ ಅವರೇ, ತಾವಂತೂ ಈ ದೈತ್ಯೇಶ್ವರನ ಮಹಾಭಕ್ತರು. ಇದರ ಜೊತೆಗೆ ತಮಗೆ ಒಂದನೇ ಭಾಗವನ್ನು ಪ್ರಸಾರ ಮಾಡಿದಾಗ ತಮಗಾದಂಥ ಅನುಭವದ ಜೊತೆಗೆ ತಮಗೆ ಆ ದಿನ ರಾತ್ರಿ ಏನೋ ಒಂದು ಅನುಭವ ಆಯಿತು ಅಂತಂದ್ರಲ್ಲ, ಏನ ಯಾವ ಥರನಾಗಿ ಹಿಡೀರಿ, ತಮಗೆ ಯಾವ ತರಹದ ಒಂದು ಆನಂದದ ಅನುಭೂತಿ ಆಯಿತು ಹೇಳ್ಬೋದಾ?
ಆ ದಿನ ಆ ದಿನ ಇವತ್ತು ರೀ ಇಬ್ಬರು ಜನ ಅಜ್ಜ ಹೋದ್ರಿ.
ಸ್ವಲ್ಪ ಜೋರಾಗಿ. ಕನಸಲ್ಲಿ.
ಕನಸಲ್ಲಿ ಇಲ್ಲಿ ಕೂತಿದ್ರಿ ಇಲ್ಲಿ.
ಹಾಂ ರೀ.
ಒಬ್ರೇನು ಅಲ್ಲಿ ನಿಂತಿದ್ರಿ. ಅವ್ರ ಇವ್ರ ಅನ್ನಾರ್ ಪೂಜಾರಿ ಅವ್ರ ಅನ್ನಾರ್ರಿ, ಅವರು ಕಾಲ್ ಬೆಳಾಗ್ತಿದ್ರಿ, ಅವ್ರಿಗೆ ಆಶೀರ್ವಾದ ಮಾಡತ್ತಿದ್ರಿ. ಆ ಆಶೀರ್ವಾದ ಮಾಡೋಣ ಒಬ್ರು ಅಜ್ಜ ಏನ್ ಮಾಡತ್ತಿದ್ರಿ, ಹಿಂಗ್ ಬಟ್ ಮಾಡಿ ಹಿಂಗೆಲ್ಲ ತೋರ್ಸಾಕತ್ತಿದ್ರು.
ತೋರಿಸ್ತಾ ಇದ್ರು.
ತೋರಿಸ್ತಾ ಇದ್ರಿ ಸರ್.
ಹ್ಞೂ ರೀ. ನಿಮಗೆ ಎಷ್ಟು ಈ ಗುಡಿ ಒಳಗೆ ಬಂದು ಕೂತಿದ್ದು ನಿಮ್ಗೆ?
ಇಷ್ಟ ಗುಡಿ ಒಳಗ ರೀ.
ಕೂತ್ಕೊಂಡು ನಿಮ್ಗೆ ಆ ಅನುಭವ ಆಗ್ಯದ.
ಆಗೈತ್ರಿ.
ಸರಿ.
10:30 11 ಗಂಟೆ ಆಗೈತ್ರಿ ಅದು, ಭಾಳ ಟೈಮ್ನು ಆಗಿದ್ದಿಲ್ಲ.
ಹಾಂ ರೀ.
ಆಗ ಜಸ್ಟ್.
ಹಾಂ, ನೀವು ನೆನೆಸ್ಕೊಳ್ಳೋದ್ರೊಳಗಾಗಿ ನಿಮಗೆ ಇವತ್ತು ನಿಮಗೆ ಹೋಗಿ ಬಂದಿಂದ ನಿಮಗೆ ಹೇಗೆ ಅನಿಸ್ತು ಮೇಡಮ್ ಅವರೇ?
ಭಾಳ ಖುಷಿ ಅನಿಸ್ತ್ರಿ.
ಭಾಳ ಖುಷಿ.
ಕೊಟ್ಟಂಗ ಐತ್ರಿ.
ಸಾಕ್ಷಾತ್ ದೇವರು ನಿಮಗೆ ಒಲಿದಂತ ಒಂದು ಅನುಭವ ಆಯಿತು.
ಹಾ ರೀ, ಯಾರಾದ್ರೂ ರೂಪದಲ್ಲಿ ತೋರಿಸ್ತಾನ.
ತೋರಿಸ್ತಾನ ಅನ್ನೋದಕ್ಕೆ ಸಾಕ್ಷಿ ನೀವು ನೋಡ್ತಾ ಇದ್ರಿ. ಸಾಕ್ಷಾತ್ ದೇವರು ಒಲ್ದಾನ ಅನ್ನೋದಕ್ಕೆ, ಒಲಿತಾನ ಅನ್ನೋದಕ್ಕೆ ಸಾಕ್ಷಿ ಭಕ್ತಿಯಲ್ಲಿ ಶಕ್ತಿ ಇದೆ ಎಂಬುದನ್ನು ನಾವು ನೋಡ್ಬೋದು, ನೀವು ಕೇಳ್ಬೋದು. ಹಾಗೆ ಇವತ್ತು ನಮ್ಮ ಮುಧೋಳದಿಂದ ಬಂದಿರತಕ್ಕಂಥ ಇಲ್ಲಿಯೂ ಕೂಡ ಭಕ್ತರಿದ್ದಾರೆ, ಮೇಡಮ್ ಅವರಿದ್ದಾರೆ. ಈ ದೈತ್ಯೇಶ್ವರನ ನೋಡಲೇಬೇಕು ಅನ್ನುವಂಥ ಒಂದು ಆಸೆಯನ್ನು ಇಟ್ಕೊಂಡು ಬಂದಿರತಕ್ಕಂಥ ಮೇಡಮ್ ಅವರಿದ್ದಾರೆ. ಅವರ ಅನುಭವಗಳನ್ನು ಹಂಚ್ಕೊಳ್ಳೋಣ. ಮೇಡಮ್ ನಮಸ್ಕಾರ. ಆ ಕಡೆ. ನಮಸ್ಕಾರ ಮೇಡಮ್ ಅವರೇ. ತಾವು ಈ ದೈತ್ಯೇಶ್ವರನ ನೋಡ್ಬೇಕಂತ ನಿಮ್ಗೇನು ಯಾಕೆ ಅನಿಸ್ತು?
ಯಾಕೆ ಅದನ್ನ ನಂಗೆ ನೋಡ್ಬೇಕಂತ ಯಾಕೆ ಅನಿಸ್ತಂದ್ರೆ, ನನ್ನ ಗೆಳತಿ ಕವಿತಾ ಯಾವಾಗಲೂ ಹೇಳ್ತಿದ್ಲು, ಇಲ್ಲ ನೀವು ಒಂದ್ಸಲ ಸುನಗಕ್ಕೆ ಬರ್ರಿ, ಅಲ್ಲಿ ಭಾಳ ದೇವಸ್ಥಾನ ಚೆನ್ನಾಗೈತಿ ನೋಡಲಿಕ್ಕೆ, ಅಲ್ಲಿ ಕೆರೆ ಐತಿ ಅಂತ ಭಾಳ ದಿವಸದಿಂದ ಆಕೆ ನನಗೆ ಹೇಳ್ತಾ ಇದ್ಲು. ಅದು ನನಗೆ ಆಗಿರಲಿಲ್ಲ. ಆಮೇಲೆ ಆಕೆ ಏನಂದಿದ್ಲು ನನಗೆ, ಹಿಂಗೆ ಸರ್ ಕೆಲವೊಂದು ಸರ್ದು ಮಾಡಿರುವಂಥ, ಇವ್ರು ಪಿಟಕ್ ಸರ್ ಮಾಡಿರುವಂಥ ವಿಡಿಯೋಗಳನ್ನ ಆಕೆಗೆ ಬಿಟ್ಟಾಗ ಆಕೆ ನನಗೇನು ಹೇಳಿದ್ಲು, ಇಲ್ಲ ಮೇಡಮ್ ಒಂದ್ಸಲ
ಮಧ್ಯಭಾಗದಲ್ಲಿ ನಾವು ಮೊನ್ನೆ ನೀವು ಹೇಳಿದ ಪ್ರಕಾರ ಇದನ್ನ ಸರ್ ಕಟ್ಟಿಗೆಯಿಂದ ಚುಚ್ಚಿದ್ರೆ ರಕ್ತ ಬರಲ್ಲ, ಕಬ್ಬಿಣದಿಂದ ಚುಚ್ಚಿದ್ರೆ ರಕ್ತ ಬರುತ್ತೆ ಅಂತ. ಅದನ್ನ ನಂಬಲಿಕ್ಕೆ ಕೂಡ ಬಹಳಷ್ಟು ಈ ಜನ ನನ್ಗೆ ಕಾಮೆಂಟ್ ಮಾಡ್ತಿದ್ದಾರೆ, ನಂಬಲಿಕ್ಕೆ ಅಸಾಧ್ಯ ಅಂತ. ಇದು ಖಂಡಿತ ಸತ್ಯನಾ ಮೇಡಮ್ ಅವರೇ?
ಅದು ಸತ್ಯ ಅಂತ್ರಿ. ಹಿಂದಕ್ಕಿನ ಹಿರಿಯರು ಹೇಳ್ಯಾರ ಸತ್ಯ ಅಂತ ಹೇಳಿ. ಮಧ್ಯದಲ್ಲಿ ಐತಿ ನೋಡಿ ಒಂದು.
ಈಗ ತೋರಿಸ್ತೀರಿ?
ಹಾ, ನೋಡೋಣ.
ಬನ್ನಿ ಹಾಗಾದ್ರೆ ಸರ್. ವಾಹ್, ಕೆರೆನ ಈಗಾಗಲೇ ಮೊದಲನೇ ಭಾಗದಲ್ಲಿ ಕೆರೆಯ ಒಂದು ವಿಸ್ತೀರ್ಣತೆಯನ್ನು ಕೂಡ ನಾವು ತೋರಿಸಿದೀವಿ. ಹಾಗೆ ಸುಂದರವಾಗಿರ್ತಕ್ಕಂಥ ಕೆರೆ, ಬಹಳ ಅಚ್ಚುಕಟ್ಟವಾಗಿರ್ತಕ್ಕಂಥ ಕೆರೆ. ಈ ಕೆರೆಯ ಮಾಹಿತಿಯನ್ನ ಮಧ್ಯಭಾಗದಲ್ಲಿ ಏನಿದೆ ಎಂಬುದನ್ನು ಕೂಡ ಇಲ್ಲಿ ಹೇಳ್ತಾರೆ. ಅದರ ಬಗ್ಗೆ ಹಿರಿಯರು ಕೂಡ ಇದ್ದಾರೆ, ಅವ್ರ ಜೊತೆಗೆ ನಾವು ಮಾತನಾಡ್ಸೋಣ. ಮೇಡಮ್ ಅವರೇ, ಇದ್ರ ಸ್ಟೋರಿ ಏನು, ಕೆರೆಯ ಮಧ್ಯಭಾಗದ ಅಂದ್ರೆ ಎಲ್ಲಿಂದ ಎಲ್ಲಿ ಹೇಳಿ ತೋರಿಸ್ತೀರಿ ಮೇಡಮ್ ಅವರೇ? ವೀಕ್ಷಕರೇ, ನಾನು ನಿಂತಿರುವಂಥ ಈ ಒಂದು ಹಳ್ಳಿ ಬಹಳ ವಿಶೇಷವಾಗಿರುವಂಥ ಹಳ್ಳಿ. ಬಹುಶಃ ಕರ್ನಾಟಕದಲ್ಲಿ ಈಗಾಗಲೇ ನಾನು ನಿಮಗೆ ನನ್ನ ಪ್ರಥಮ ಭಾಗದಲ್ಲಿ, ಒಂದನೇ ಭಾಗದಲ್ಲಿ ಹೇಳಿದ್ದೀನಿ. ಹಾಗೆ ಸುನಗ ಅಂತಂದರೆ ಅದಕ್ಕೆ ಹೇಳಿದ್ರೆ ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ಸುನಗ ಅಂತಕ್ಕಂಥ ಬೇರೆ ಯಾವ ಗ್ರಾಮದ ಹೆಸರು ಇಲ್ಲ ಅಂತ ಕೂಡ ಇಲ್ಲಿ ಜನರು ಕೂಡ ಹೇಳ್ತಿದ್ದಾರೆ. ಹಾಗಾದರೆ ಈ ಸುನಗ ಬರೀ ಸುನಗಕ್ಕೆ ಸುನಗ ಅಂತ ಕರೆಯುವುದಿಲ್ಲ, ಇದನ್ನು ಸುವರ್ಣ ಸುನಗ ಅಂತ ಕರೀತಾರೆ. ಅಂದರೆ ಸುವರ್ಣ ಗ್ರಾಮದ ಸುನಗ ಅಂತ ಕರೀತಾರೆ. ಯಾಕೆ ಅಂತಂದರೆ ನೀವು ನೋಡ್ತಾ ಇರ್ಬೋದು ನನ್ನ ಹಿಂದ್ಗಡೆ ಇರ್ತಕ್ಕಂಥ ಈ ದ್ವಾರ ಬಾಗಿಲು. ಇದು ಒಂದು ಹಳ್ಳಿಯ ಪುರಾತನವಾಗಿರ್ತಕ್ಕಂಥದ್ದು. ಬಹಳ ಪ್ರಾಚೀನ ಕಾಲದಿಂದ ನಾವು ನೋಡಿದಾಗ ಮೊದಲು ಒಂದು ಪುರವನ್ನು, ಒಂದು ಹಳ್ಳಿಯನ್ನು ಪ್ರವೇಶ ಮಾಡಿದಾಗ ನಮಗೆ ಮೊಟ್ಟ ಮೊದಲು ಕಾಣೋದು ಇದನ್ನು ನಾವು ಅಗಸಿ ಬಾಗಿಲು ಅಂತ ಕರೀತಾರೆ. ಇದಕ್ಕೆ ನಾವು ಅಗಸಿ ಬಾಗಿಲು ಅಂತ ಕರೀತಾರೆ. ಇದು ಕೂಡ ಇದು ಅಗಸಿ ಬಾಗಿಲು. ಈಗಾಗಲೇ ಹೇಳಿದೆ, ಈ ಒಂದು ಸುನಗ ಅಂತಕ್ಕಂಥ ಹಳ್ಳಿ ಎಲ್ಲಿತ್ತು ಅಂತಂದ್ರೆ ನಾನು ನಿಮಗೆ ತೋರಿಸಿದೆ. ಅಲ್ಲಿ ಕೆರೆಯನ್ನ ನೋಡಿದ್ರಲ್ಲ ನೀವು, ದೈತೇಶ್ವರ ಕೆರೆಯನ್ನ ನೋಡಿದ್ರಿ. ಆ ಕೆರೆಯ ಮಧ್ಯಭಾಗದಲ್ಲಿ ಇದ್ದಿರುವಂಥ ಒಂದು ಹಳ್ಳಿ ಇವತ್ತು ಈ ಭಾಗಕ್ಕೆ ಶಿಫ್ಟ್ ಆಗಿ ಇವತ್ತು ಇಷ್ಟೊಂದು ಬೃಹದಾಕಾರವಾಗಿರ್ತಕ್ಕಂಥ ಒಂದು ಹಳ್ಳಿಯಾಗಿ ಮಾರ್ಪಟ್ಟಿದೆ. ಒಂದು ವಿಶೇಷ ಏನಂದ್ರೆ ಇಲ್ಲಿ ಜನ ಮಾತಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಈ ಒಂದು ಸುನಗ ಅಂತಕ್ಕಂಥ ಗ್ರಾಮದಲ್ಲಿ ಕನಿಷ್ಠ ಪಕ್ಷ ಒಂದು ಹಳ್ಳಿಯಲ್ಲಿ ನಾವು ನೋಡಬಹುದು, ಸುಮಾರು 8ರಿಂದ 10 ಗುಡಿಗಳನ್ನು ನಾವು ಕಾಣಬಹುದು ಅಂತ ಹೇಳ್ತಾರೆ. ಬಟ್ ಈ ಒಂದು ಗ್ರಾಮದೊಳಗ ಎಷ್ಟು ಗುಡಿಗಳಿದಾವೆ ಅಂತ ಮೊನ್ನೆ ನಾನು ಒಬ್ಬರಿಗೆ ಕೇಳಿದೆ. ಹಾಗಾದ್ರೆ ಸುಮಾರು 38 ಗುಡಿಗಳನ್ನು ಈ ಹಳ್ಳಿಯಲ್ಲಿ ಕಾಣ್ತೀವಿ ಅನ್ನೋದಕ್ಕೆ ಸಾಕ್ಷಿ. ಹಾಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನನ್ನ ಎದುರು ಭಾಗದಲ್ಲಿಯೇ ನಿಮಗೆ ಗುಡಿಯನ್ನು ಕಾಣುತ್ತೆ. ನೀವು ನೋಡ್ಬೋದು, 38 ಗುಡಿಗಳಲ್ಲಿ ಮೊದಲನೇ ಗುಡಿಯನ್ನ ನಾವು ಊರಿನ ಪುರವನ್ನ ಎಂಟ್ರಿ ಮಾಡಿದಾಗ ಇರ್ತಕ್ಕಂಥ ಗುಡಿ. ಈ ಗುಡಿ ಹೆಸರನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಇದು ಯಾವ ಗುಡಿ ಅಂತ ಇಲ್ಲಿ ನೋಡೋಣ. ಪ್ರತಿಧ್ವನಿ ವಾಹಿನಿಗೆ ತಮಗೆ ತುಂಬ ಹೃದಯದ ಸ್ವಾಗತ ಸರ್. ಸರ್, ನಮಗೆ ಸುನಗ ಅಂತಕ್ಕಂಥ ಊರಿಗೆ ಬರಬೇಕಾದ್ರೆ ಮೊದಲನೇದಾಗಿ ಬಹಳ ಹೆಮ್ಮೆ ಅನಿಸಿದೆ. ಅದರ ಜೊತೆಗೆ ಎರಡನೇದಾಗಿ ಈಗಾಗಲೇ ನಾನು ನನ್ನ ವಾಹಿನಿಯಲ್ಲಿ ಈಗ ಮೊದಲ ಪ್ರಸಾರವನ್ನು ಮಾಡಿದ್ದೀನಿ. ಇವರು ನಮಗೆ ಮೊಟ್ಟ ಮೊದಲ ದಿನ ನಮಗೆ ನಮ್ಮ ಊರಿನ ಇತಿಹಾಸನ ತಿಳಿಸ್ಕೊಡ್ರಿ ಅಂತ ಹೇಳಿ ಇವರು ಮತ್ತು ನಮ್ಮ ಮೇಡಮ್ ಅವರು ಇಲ್ಲಿದ್ದಾರೆ ನೋಡ್ರಿ. ಇವರು ಮೇಡಮ್ ಅವರು ನಮಗೆ ಕರ್ಕೊಂಡು ಬಂದಿದ್ದಾರೆ. ಅದರ ಹಾಗೆ ನಾವು ಒಂದು ಭಾಗವನ್ನು ಮಾಡಿದ್ದೀನಿ. ಇವತ್ತು ನಾನು ಗ್ರಾಮದ ಬಗ್ಗೆ ವಿಶೇಷತೆ ತಿಳಿಸ್ಬೇಕಾಗಿದೆ. ನಿಮ್ಮ ಊರಿನಲ್ಲಿ ಎಷ್ಟು ಗುಡಿಗಳನ್ನು ಹೊಂದಿದೆ? ತಮ್ಮ ಹೆಸರು ಹೇಳ್ರಿ ಮೊದಲನೇದ.
ರಂಗಪ್ಪ ಗಾಮ ಸರ್.
ಹಾ, ಗಾಮ ಸರ್. ಹಿರಿಯರೇ, ಮತ್ತೊಮ್ಮೆ ಅಭಿನಂದನೆಗಳು. ನಿಮ್ಮ ಊರಲ್ಲಿ ಎಷ್ಟು ಗುಡಿಗಳದಾವ?
ಭಾಳ ಅದಾವ ಸರ್. ನಮ್ದು ನನ್ನ ಅಂದಾಜು ಅಂದ್ರೆ ಒಂದು 11 ಗುಡಿ ಐತೆ.
11 ಗುಡಿ. ನನಗೆ ಇಲ್ಲಿ ಮೊನ್ನೆ ಒಬ್ಬರು ಪೆಂಡಾಲ್ ಹಾಕಿದವ್ರು ಹೇಳಿದ್ರು.
11 ಗುಡಿ ಅಂದ್ರೆ ಊರಿನಿಂದ ಸುನಗಕ್ಕೆ ಬರುವವರೆಗೆ ಎಲ್ಲಾನು ಬಲಕ್ಕಿತ್ತು.
ಹಾಂ ರೀ. ಎಲ್ಲನೂ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಪ್ರತಿಯೊಂದು ದೇವರು ಕೂಡ ಬಲಭಾಗದೊಳಗೆ ಕಾಣ್ತೀವಿ ಅನ್ನುವಂಥದ್ದು ಮಾತೀವಿ. ಅದಕ್ಕೆ ಆ ದೇವಸ್ಥಾನಗಳು ವಿಶೇಷವಾಗಿ ಹೋಗುವಾಗ ಬಲಭಾಗದಲ್ಲಿ ಇರಬೇಕು ಅನ್ನುವಂಥ ನಂಬಿಕೆ ವಾಡಿಕೆ ಇದೆ. 38 ಗುಡಿಗಳನ್ನು ಇದಾವೆ ಅನ್ನುವಂಥದ್ದನ್ನು ಜನ ಹೇಳ್ತಿದ್ದಾರೆ. ಅದರಲ್ಲಿ 300 ವರ್ಷಗಳ ಹಳೇದಾಗಿರ್ತಕ್ಕಂಥ ಒಂದು ದೇವಾಲಯ ಇದೆ ಅಂತ ಹೇಳಿದ್ರು.
ಪಾಟೀಲ್ ಅಂತ MP ಅವರು ಇದ್ದಾರೆ.
ಹೌದ್ರಿ.
ಇವೆಲ್ಲ ರೋಡ್ಗಳನ್ನು ಅವರೇ ಮಾಡಿ.
ಅವರೇ. ಇದು ಒಂದು ಹಳ್ಳಿ, ಒಂದು ಸಿಟಿ ತರ ಇದು ಕಂಡದನ್ನ ನೋಡೋದು
ನಮಗೆ ಈಗ ಅವಾಗ ಅಖಂಡ ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ ಸೇರಿತ್ತಲ್ಲ.
ಹ್ಞೂ ರೀ.
ಬಿಜಾಪುರ ಜಿಲ್ಲೆ ಇತ್ತು.
ಹೌದು, ಮೊದಲು. ಈ ಹಳ್ಳಿ ಅದು ಇದ್ದಾಗ ಬಿಜಾಪುರ ಜಿಲ್ಲೆ.
ಬಿಜಾಪುರ ಜಿಲ್ಲೆಯಲ್ಲೇ ಇತ್ತು.
ಹೌದ್ರಿ.
ಅವಾಗ ಎಚ್ ಡಿ ಪಾಟೀಲ್ ಇನ್ನೂ MP ಆಗಿದ್ದಿಲ್ಲ.
ಕರೆಕ್ಟ್ ಸರ್. ಹಾಂ ರೀ, ಸರಿ ಸರಿ ಸರಿ.
ಅದಕ್ಕೆ ರೀ ಅವರು ಇದು ನಮ್ಮ ಊರಿಗೆ ಪ್ರಶಸ್ತಿ ಬಂದದ್ರಿ ಅವಾಗ.
ಹೌದ್ರಿ. ಅದಕ್ಕಂತ ಹೇಳಿ ನಿಮ್ಮ ಊರಿಗೆ ಸುವರ್ಣ ಗ್ರಾಮ ಅಂತ.